ಪರ್ಮಿಟ್ ನಿಲ್ಲಿಸಿದ್ದು ಇನ್ನು ಕೆಲವು ಕಡೆಗಳಲ್ಲಿ ಹೊಸ ಪರ್ಮಿಟ್ ಆಗಬೇಕು ಇನ್ನು ಕೆಲವು ಕಡೆಗಳಲ್ಲಿ ಪರ್ಮಿಟ್ ಕೋರ್ಟಿಗೆ ಹೋಗಿದ್ರು ಯಾರು ಕೋರ್ಟಿಗೆ ಹೋಗಿದೆ ಯಾರಲ್ಲಿ ಪ್ರೈವೇಟ್ ಬಸ್ಸಿನವ್ರು ಹೋಗ್ತಾರೆ ಇಲ್ಲ ನಮಗೂ ಲಾಸ್ ಆಗ್ತಾ ಅವರಿಗೂ ಲಾಸ್ ಆಗ್ತಾ ಅಂತ ಹೇಳಿ ಹೇಳಿ ಸೊ ಆಯಾ ರೂಟಿನ ಸಮಸ್ಯೆಗಳು ಬೇರೆ ಮೊದಲು ಕೆ ಆರ್ ಸಿ ಅವ್ರಿಗೆ ಹೇಳೋದು ಮಕ್ಕಳು ಪ್ರತಿಭಟನೆ ಮಾಡ್ತಾರೆ ಅಮರಾಂಟನ್ನು ಕೊಡ್ತಾರೆ ಅಂದಾಗ ಫಸ್ಟ್ ಮಕ್ಕಳಿಗೆ ರೆಸ್ಪೆಕ್ಟ್ ಕೊಡಿ ಮಕ್ಕಳು ಬಂದಾಗ ಜೋರ್ ಮಾಡಬೇಡಿ ಇಲ್ಲ ನಮ್ಮ ಎದುರಿಗೆ ಎಷ್ಟು ಗಟ್ಟೆ ಮಾತಾಡ್ತಾರ ನೀವು ಮಕ್ಕಳು ಬಂದ್ರೆ ಮಾತಾಡ್ತೀರಿ ಮಕ್ಕಳಿಗೆ ಫಸ್ಟ್ ಕ್ಲಾಸ್ ಬೇಕು ಕೊಡಿ ಏನ್ ಸಮಸ್ಯೆ ಹೇಳ್ತಾರೆ ಎಲ್ಲರೂ ಬಡವರು ಎಲ್ಲರೂ ಹಳ್ಳಿ ಬದಿಯರು ಎಲ್ಲ ಹಾಜರಿ ಅವ್ನ ಮನಿ ನೀವು ಹೊಟ್ಟ್ರಿಗೆ ರಾತ್ರಿ ಮುಟ್ಟುಕಾಲ್ ಗಂಟೆ ಒಳಗೆ ನೀವು ನೋಡ್ಬೇಕು ಅಲ್ಲಿಂದ ನಾವು ನಡ್ಕೊಂಡ್ ಬರು ಸ್ಟ್ಯಾಂಡಿಗೆ ಅಲ್ಲಿ ಬಂದು ನೋಡಿದ್ರೆ ಎರಡ್ ನಿಮಿಷ ಮುಂದೆ ಉಂಟು ಅಂತಿರಕ್ಕೆ ಬಸ್ ಬರ್ತದೆ என்று கொண்டே இருக்கும். இந்த மாதம் வந்த பிறகு என்று கண்டிக்க ಅದು ಪ್ರೈವೇಟ್ ಕೂಡ ಅದು ಪ್ರೈವೇಟ್ ಪಾಸ್ ಮಾಡಿದರೂ ಏನು ಮಾಡಬೇಕು ನಾವು ನಾನು ಹೆಣ್ಣು ಹೌದು ನನಗೆ ಫ್ರೀ ಬಸ್ ಅಂತ ಹೇಳ್ಬೋದು ಸರ್ ನೀವು ಆದರೆ ನಾವು ಮೊದಲು ಪಿ ಯುಗೆ ಹೋಗಬೇಕಾದ್ರೆ ನಾವು ಪಾಸ್ ಮಾಡಿ ಹೋಗಿದ್ದೇವೆ ಸರ್ ನಮಗೆ ಫ್ರೀ ಬಸ್ ಸ್ಪೆಸಿಲಿಟಿ ಬೇಡ ಬೇಡ ಬೇಗ ಯಾರಿಗಾದರೂ ಹೆಣ್ ತಗೊಳ್ಳಿ ಫ್ರೀ ಬಸ್ ಸ್ಪೆಸಿಲಿಟಿ ಬೇಗ ಬೇಡ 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 ಸರ್ ನಾವು ಹೇಳ್ತೇವೆ ನಮಗೆ ಬೇಡ ನಮಗೆ ವಿದ್ಯೆ ಬೇಕು ಸರ್ ನಮಗೆ ವಿದ್ಯೆ ಬೇಕು ನಾವು ಕಾಲೇಜಿಗೆ ಹತ್ತುವರೆಗೆ ಹೋಗಿ ನಮ್ಮನ್ನು ಸೇರಿಸೋದಿಲ್ಲ ಏನು ಬಾಂಬು ಸಿಗಲಿಲ್ಲ ವಾಟ್ಸ್ಆ್ಯಪ್ ಒಳಗೆ ಬಿಡೋದಿಲ್ಲ ಸರ್ ಇದಕ್ಕೆ ಯಾವ ನ್ಯಾಯ ಕೊಡುದು ನೀವ್ ಹೇಳ್ತೀರಿ ಸರ್ಕಾರ ಹಾಗುಂಟು ಹೀಗುಂಟು ಅದು ಹಾಗುಂಟು ಹೀಗುಂಟು ನಮ್ಗೆ ಹೇಳಿ ಹೋಗುದಿಲ್ಲ ಮನಕೋಲಿ ಅಂತ ಹೇಳ್ತೀರಿ ವಿದ್ಯಾರ್ಥಿಗಳೇ ವಿದ್ಯಾವಂತರಾಗಬೇಕೋ ಬೇಡವಾ ಇದಕ್ಕೆ ನಮಗೆ ನ್ಯಾಯ ಬೇಕು